ಊರ್ದ ಸಂಘಟನೆ ಬುಲೆಡ ನಮ್ಮ ಊರು ಬಲ್ಲೆ ಅತ್ತೆಗೋಸ್ಕರಕ ದಯಬಂಡ ನಮ್ಮ ಮುಲ್ಪಸೇದ ಮಾತೆಲ್ಲ ಎಂಚಿದ ಸಂಘಟನೆ ಒಂಜಿ ಬೇರೆ ಸಂಕೋರು. ದಯಬಂಡ ಮಕ್ಕಳು ಮಲ್ತಿನೆಟ್ ಒಂಜಾತು ಒರಿನ ಪನವನ್ನು ಬೊಕ್ಕೊರಿನ ಕಣ್ಣನೀರು ಒರ್ಚುನಂತ ಬೇಲೆ ಮಲ್ತೊಂದುಲ್ಲೆರ್. ನಮ್ಮ ಪೆರ್ಮೆದ ವಿಷಯ. ನೆತ್ತೊಟ್ಟಿಗೆ ಒಂಜಿ ಪಿಲಿ ಮಧ್ಯೆ ಬಂದು ಮಲ್ತೊಂತೇರು ಗೊತ್ತು ಕಸ್ತುರಕ್ಕ. ಪಿಲಿ ಮದಿಮೆ ಬಂದಿತ್ತು ದುಂಬು. ಎಂಚ ಪಂಡ ದುಂಬು ನಮ್ಮ ತುಳುನಾಡು ಮಸ್ತ್ ಪಿಲಿಕುಲತ್ತಗೆ ಐತ. ನಮ್ಮ ದೇಶಡ್ 1500 ದನ ಪಿಲಿಕುಲು ಉಪ್ಪುಂಡು. ದುಂಬು ತುಳುನಾಡು ಮಸ್ತ್ ಪಿಲಿಕುಲು ಇತ್ತುಂಡು. ಅವು ಪಂಡ ಎಂಚ ಪಂಡ 40 ಪಿಲಿಕೆರ್ನಾಗ ಒಂಜಿ ಮದಿಮೆ, 40 ಪಿಲಿಕರ್ನಾಗ ಒಂಜಿ ಮದ್ಮೆ. ನಮ್ಮ ತುಳುನಾಡು 42 ಪಿಲಿ 42 ಮದ್ಮೆ ಆತಿನ ಇಲ್ಲ ಪಂಡ ಸಾಧಾರಣ 1900 ಮುಟ್ಟ ಪಿಲಿ ಕೆರ್ಸ ನಕಲಿತ್ತದೆ. ಇತ್ತಿ ಮಾತ್ರ ಪಿಲಿ ಇಜ್ಜಿ. ಆ ಪೊರ್ತುಡು ಆ ಪಿಲಿ ಮದಿಮೆ ಪಂಡ ಆ ರಾಜೇನ ಮಲ್ತೊಂತೆರ್ ಪಂಡ ಅಕ್ಲೆಗ್ ಒಂಜಿ ಮಸ್ತ್ ಗೌಜಿ ಮಲ್ತದ್ದು, ಗಮ್ಮತ್ ಮಲ್ತದ್ದು. ಆಯ್ಕೆ ಒಂಜಿ ಈತ ಪನವು ಪದ್ಯ ಪೂರ ಕೊರ್ದು ಐಟ್ ಗೌಜಿನ ಮೆರವಣಿಗೆ ಮಲ್ತೊಂತೆರ್. ಆ ಪೊರ್ತುಡು ಪೂರ ಪಿಲ್ತಲಕ ನಲ್ತೊಂದು ಪೂರ ಪೋಂತಿನ ಒಂಜಿ ಕ್ರಮ ಉಂಟು, ಎಂಗ್ಲೇ ಗೊತ್ತಿತ್ತಲಗ. ಐದೊಕ ಆರದ ಚೇಂಜ್ ಆಂಡ್, ಬದಲಾತಂಡು. ಬದಲಾದ ಇತ್ತೆ ನಮ್ಮ ಇನ್ನು ಭಕ್ತಿ ಶ್ರದ್ಧೆ ಶುರು ಮಲ್ತೊಂದಿಲ್ಲ, ಬಾರಿ ಎಡ್ಡೆ ವಿಷಯ. ಆಂಡ ಈನ ಬಂಡ ನೆತ್ತೊಟ್ಟಿಗೆ ನಮ್ಮ ತುಳು ಭಾಷೆದ ಪಿಲಿನ ಪಂಡ ತುಳು ಭಾಷೆ ತುಳುನಾಡ ಶುರುವಾತಿನಿ ಪಿಲಿ ನಲಿಕೆ ಪೂರ. ಒಂದು ತುಳುನಾಡೆ ಒರಿಯೋಡು. ದಯಪಂಡ ಇತ್ತೆನ ಪಿಲಿ ಪಿಲಿ ನಲಿಕೆ ಪೂರ ಪೋದು ಹುಳಿ ಕುಣಿತ, ಹುಳಿ ವೇಷ ಇಂಚೆ ಬೇತೆ ಬೇತೆ ಬದಲಾವಣೆ ಉಂಟು. ಒಂದೇ ನಮ್ಮ ಒರಿ ಪಂಡ ಕೆಲಸ ಅವಡು. ಇಂಚಿನ ಸಂಘಟನೆಗಳ ಮಲ್ಪುಂಡು. ನಿಖಿಲ್ ಬೇತೆ ಎಲ್ಲ ಹುಳಿ ಖಂಡಿತ ಪೂರ ಮಲ್ಪುನಾಗ ಅಕ್ಲೆಗೆ ತೆರಿಪಾಲೆ ಪಿಲಿ ಭಾಷೆ ಒಂದು ಪಿಲಿ ಗೊಬ್ಬು ಪಿಲಿ ನಲಿಕೆ ಬಂದ ಅಂಚೆ ತೆರಿಪಾಲೆ.